Welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು KPTCL power man ನೇಮಕಾತಿ 2024 Bescom power man result ಯಾವಾಗ ಬರ್ಬೋದು ಅಂತಂದರೆ ಡಿಸೆಂಬರ್ನಲ್ಲಿ ಬರಲಿದೆ ಎಂಬುದನ್ನು ತಮ್ಮಲ್ಲಿ ಹಾಕಿದ್ದೇನೆ. ಅದೇ ರೀತಿಯಾಗಿ ಎಲ್ಲ ಒಂದು ಎಸ್ಕಾಮ್ಗಳ ರಿಸಲ್ಟ್ ಅಪ್ಡೇಟು ಸಹ ಈ ಒಂದು ವಿಡಿಯೋದಲ್ಲಿ ಇರಲಿದೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದರೆ ನಿಮಗೆ ಫುಲ್ ಕ್ಲಾರಿಟಿಯಾಗಿ ನಿಮಗೆ ಪ್ರತಿಯೊಂದರ ಬಗ್ಗೆಯೂ ಸಹ ಮಾಹಿತಿಯನ್ನು ನೀಡಿದ್ದೇನೆ. Cescom, Gescom, Hescom ಎಲ್ಲ ಒಂದು ನಿಗಮಗಳದ್ದು ಸಹ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಪ್ರತಿಯೊಬ್ಬರು ಸಹ ಪೂರ್ತಿ ವಿಡಿಯೋ ನೋಡಿದ ನಂತರ ನೀವು ಕಾಮೆಂಟನ್ನು ಹಾಕಿ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಒಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಮೆಂಬರ್ಶಿಪ್ಪನ್ನು ಕ್ಲಿಕ್ ಮಾಡಿ, ಕೇವಲ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ. ಅದೇ ರೀತಿಯಾಗಿ ಲೈಕ್ ಮಾಡುವಂತಹ ಪ್ರತಿಯೊಬ್ಬರು ಸಹ ಹೈಪ್ ಮಾಡಿ, ಹೆಚ್ಚಿನ ಜನ ಲೈಕು ಮತ್ತು ಶೇರ್ನ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಬಂದ್ಬಿಟ್ಟು Bescom ರಿಸಲ್ಟ್ ಯಾಕೆ ಅಷ್ಟೊಂದು ಡಿಲೇ ಅಂದರೆ ನಾನು ಹೇಳಿರುವಂಥದ್ದು ಡಿಸೆಂಬರ್ನಲ್ಲಿ.
ಹಲೋ, ನಮಸ್ತೆ ಮೇಡಮ್.
ಡಿಸೆಂಬರ್ನಲ್ಲಿ ಯಾಕೆ ಎಂಬುದು ಆಲ್ಮೋಸ್ಟ್ ಕೆಲವೊಬ್ಬರು ಪ್ರೆಡಿಕ್ಟ್ ಮಾಡಿರ್ತೀರಿ ಅಂತ ಭಾವಿಸ್ತೇನೆ.
ಇದು ಮೆಸ್ಕಾಮ್ದು ಪವರ್ ಮ್ಯಾನ್ ರಿಸಲ್ಟ್ ಯಾವಾಗ ಬರುತ್ತೆ?
ಅದು PH ಕ್ಯಾಂಡಿಡೇಟ್ಸಿಗೆ
ಯಾಕಂತಂದರೆ PH ಕ್ಯಾಂಡಿಡೇಟ್ನ ಒಂದು ಮೆಡಿಕಲ್ ಲಿಸ್ಟ್,
ಹಾಂ.
ಫಿಸಿಕಲ್ ಟೆಸ್ಟ್ ಆಗಿದೆ, ಅದಾದ
PH ಕ್ಯಾಂಡಿಡೇಟ್ನ ಒಂದು ಮೆಡಿಕಲ್ ಲಿಸ್ಟ್ ಬಂದ್ಬಿಟ್ಟು
ಅದು ಇನ್ನೂ ಮುಗೀತಲ್ಲ ಮೇಡಮ್ ಅದು ವಿಕ್ಟೋರಿಯಾ ಹಾಸ್ಪಿಟಲ್ ಮೆಡಿಕಲ್?
ಬಿಡುಗಡೆ ಮಾಡಿದ್ದಾರೆ.
ಈಗ ಯಾವುದು ಅವ್ರದ್ದು ನಿಮ್ಹಾನ್ಸಿಗೆ ರೆಫರ್ ಮಾಡಿದ್ದು.
ಮತ್ತೊಂದು ಸೆಕೆಂಡ್ ಮೆಡಿಕಲ್ ಲಿಸ್ಟ್ ಅಂತೇಳಿ ನೀವು ಭಾವಿಸ್ಬೋದು. ಬಟ್ ಅದು ಒಂದು ಫಸ್ಟ್ ಮೆಡಿಕಲ್ ಲಿಸ್ಟೇ.
ಮೇಡಮ್, ಈಗ ಎಕ್ಸಾಂಪಲು ಮಿಮಾನ್ಸಿಗೆ ಡಿಸೆಂಬರ್ವರೆಗೂ ಇತ್ತಂದ್ರೆ ಅಲ್ಲಿವರೆಗೂ ಬರಲ್ಲ ಏನು ಮೇಡಮ್ ರಿಸಲ್ಟ್?
ಯಾರೆಲ್ಲ ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ
ಕೇಳೋದಿಲ್ಲ ಮಾತಾಡೋದು.
ಪಾಸಾಗಿದ್ದಾರೋ ಅವರನ್ನು ಹೊರತುಪಡಿಸಿ ಇನ್ನೂ ಕೆಲವರನ್ನ
ಅಂದರೆ ಡಿಸೆಂಬರ್ವರೆಗೂ ಮೆಡಿಕಲ್ ಇತ್ತು ಅಂತಂದರೆ ಅಲ್ಲಿವರೆಗೂ PH candidate ಮುಗಿಯೋವರೆಗೂ ಬರಲ್ಲ ಮೇಡಮ್ ರಿಸಲ್ಟ್?
ಓಕೆ ಟೋಟ್ಲಾಗಿ ಅಲ್ಲಿ ನೀವು ಚೆನ್ನಾಗಿ ಅರ್ಕೋಬೋದು.
ಆಗಲ್ಲ, ಆಗಲ್ಲ, ಆಗಲ್ಲ. ಮೇಡಮ್ ಒಟ್ಟಿಗೆ ಇರಲ್ಲ.
Okay madam, thank you madam.
ಒಂದು PH ಕ್ಯಾಂಡಿಡೇಟ್ನ ಒಂದು ನೋಟಿಫಿಕೇಷನ್ ಸರಿಯಾಗಿ ಓದಿದರೆ ಅಲ್ಲಿ 139 ಜನ ಬಂದಿದ್ದಾರೆ. ಓಕೆ, ನಾವೆಲ್ಲರೂ ಭಾವಿಸಿರುವಂಥದ್ದು ಏನಪ್ಪ ಅಂತಂದರೆ ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಪಾಸ್ ಆಗದೇ ಇರುವಂತಹ ಅಭ್ಯರ್ಥಿಗಳನ್ನ ಮಾತ್ರ ನಿಮಾನ್ಸ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ. ಅದು ತಪ್ಪು. ಏನಪ್ಪ ಅಂತಂದರೆ ಅಲ್ಲಿ ನಡೀತಾ ಇರುವಂಥದ್ದು ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಮೆಡಿಕಲ್ ನಡೀತಾ ಇದೆ. ಅಲ್ಲಿ ಫೇಲ್ ಆದಂಥ ಅಭ್ಯರ್ಥಿಗಳನ್ನ ಹೊರತುಪಡಿಸಿ ಇನ್ನೊಂದು ಲಿಸ್ಟನ್ನು ಬಿಟ್ಟಿದ್ದಾರೆ. 139 ಜನ ಮೊದಲಿರುವಂತಹ ಅಭ್ಯರ್ಥಿಗಳು, ಈ 139 ಜನ ಬಿಟ್ಟು ಇದ್ದರಲ್ಲ ಅವರೆಲ್ಲರೂ ಸಹ ಫೇಲ್ ಆದಂಥ ಅಭ್ಯರ್ಥಿಗಳು. ಓಕೆ, ಅವರೆಲ್ಲ ಪಾಸ್ ಆಗಿಲ್ಲ.
ಇನ್ನು 139 ಜನ ಮಾತ್ರ ಪಾಸಾಗಿ ಅವರು ಮುಂದಿನ ಸ್ಟೆಪ್ಗೆ ಅವರು ನಿಮಾನ್ಸ್ ಆಸ್ಪತ್ರೆಗೆ ಕರೆದೊಯ್ಯುತ್ತಾರೆ. ನಿನ್ನೆ ನೀವು ನೋಡಿದಿರ್ಬೋದು, MESCOM ಆಫೀಸರ್ ಅವರು ಕಾಲ್ ಮಾತಾಡಿರುವಂಥದ್ದು. ಇನ್ನೂ ಸಹ PH ಕ್ಯಾಂಡಿಡೇಟ್ನ ಫಿಸಿಕಲ್ ಮುಗ್ದಿಲ್ಲ ಅಂತ ಹೇಳಿದ್ದಾರೆ. ಯಾಕೆ ಫಿಸಿಕಲ್ ಅಂತ ಹೇಳಿದ್ದಾರೆ ಅಂತಂತಂದರೆ, ಅವರು ಮೆಡಿಕಲ್ ಅನ್ನುವಂಥದ್ದು ಫಿಸಿಕಲಲ್ಲಿ ಅವರು ಕನ್ಸಿಡರ್ ಮಾಡಿ ಮಾಡಿರುವಂಥದ್ದು. ಫಿಸಿಕಲಲ್ಲಿಯೇ ಅವರನ್ನು ಕನ್ಸಿಡರ್ ಮಾಡಿ ಫಿಸಿಕಲಲ್ಲಿಯೇ ಇದನ್ನು ಮುಂದುವರೆದ ಭಾಗ ಅಂತೇಳಿ ಹೇಳ್ಬೋದು. ಓಕೆ, ಆ ಒಂದು ಕಾರಣಕ್ಕಾಗಿ ಇನ್ನೂ ಸಹ ಫಿಸಿಕಲ್ ಕಂಪ್ಲೀಟ್ ಆಗಿಲ್ಲ ಅಂತಲೇ ಭಾವಿಸ್ಬೋದು ಎಲ್ಲ ಒಂದು ನಿಗಮಗಳದ್ದು. ಯಾಕಂತಂದರೆ PH ಕ್ಯಾಂಡಿಡೇಟ್ನ ಒಂದು ಮೆಡಿಕಲ್ ಮುಗ್ದಿಲ್ಲ. PH ಕ್ಯಾಂಡಿಡೇಟ್ನ ಪ್ರತಿಯೊಂದು ನಿಗಮದಲ್ಲೂ ಸಹ first Victoria hospital, next NIMHANS hospital, ಈ ಎರಡು ಮುಗಿದ ನಂತರ ಅವರದ್ದು ಪ್ರೊಸೆಸ್ ಕಂಪ್ಲೀಟ್ ಆಗ್ತದೆ. ಓಕೆ, ಸೆಲೆಕ್ಷನ್ ಪ್ರೊಸೆಸ್ ಏನಿದೆ ಅದು ಕಂಪ್ಲೀಟ್ ಆಗ್ತದೆ. ನೆಕ್ಸ್ಟು ಇವರ ಒಂದು ರಿಸಲ್ಟನ್ನು reservation wise, category wise ready ಮಾಡಿ ಆವಾಗ ಬಿಡುಗಡೆ ಮಾಡ್ತಾರೆ. ಓಕೆ, ಹಾಗಾಗಿ ನಿಮ್ಮ ಒಂದು ರಿಸಲ್ಟ್ ಬಂದುಬಿಟ್ಟು ನಿನ್ನೆ MESCOM ಅವರು ಸಹ ಹೇಳಿದ್ದಾರೆ. ಆಫೀಸರ್ ಏನಂತ ಹೇಳಿದರು, ನಾನು ಸಹ ಪ್ರಶ್ನೆ ಕೇಳಿದೆ, ಇನ್ನೂ ರಿಸಲ್ಟ್ ಯಾವಾಗ ಬರುತ್ತೆ ಅಂತಂದರೆ ಇನ್ನೂ ಫಿಸಿಕಲ್ ಮುಗ್ದಿಲ್ಲ PH ಕ್ಯಾಂಡಿಡೇಟ್ಸ್ದು ಅಂತ ಹೇಳಿದರು. ಅಂದರೆ ಇನ್ನೂ ಅವ್ರದ್ದು ನಿಮಾನ್ಸ್ಗೆ ಬಾಕಿ ಇದೆ ಅಂತ ಹೇಳಿದರು. ಅಂದರೆ ಇನ್ನೂ MESCOM ನ ಮತ್ತೊಂದು ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ. 13ನೇ ತಾರೀಕು, 14ನೇ ತಾರೀಕು ಅದರ ಒಂದು ಮೆಡಿಕಲ್ ಮುಗೀತು ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ MESCOM ದು. ಓನ್ಲಿ 10 ಡೇಸ್ ಆಯಿತು, ಇನ್ನೂ ಸಹ ಬಿಟ್ಟಿಲ್ಲ ಲಿಸ್ಟು. ಇನ್ನೊಂದು ಲಿಸ್ಟನ್ನು ಬಿಡ್ತಾರೆ. ಆ ಲಿಸ್ಟಲ್ಲಿರುವಂತಹ ಪ್ರತಿಯೊಬ್ಬರು ಸಹ ತಮ್ಮ ಡೇಟ್ಗೆ ಏನು ತೋರಿಸಿರ್ತಾರೋ ಅದ್ರ ಅನುಸಾರ ಅವರು ನಿಮಾನ್ಸ್ ಹಾಸ್ಪಿಟಲ್ಗೆ ಹೋಗಬೇಕಾಗ್ತದೆ. ಓಕೆ, ನಿಮಾನ್ಸ್ ಹಾಸ್ಪಿಟಲ್ಗೆ ಹೋಗಿ ನೆಕ್ಸ್ಟು ಈ ಒಂದು ರಿಸಲ್ಟನ್ನು ಅವರು ಬಿಡ್ತಾರೆ ಸ್ನೇಹಿತರೆ. ಓಕೆ, ನಿಮಾನ್ಸ್ ಹಾಸ್ಪಿಟ್ಲ್ ಅಲ್ಲಿಗೆಲ್ಲ ಕ್ಲಿಯರ್ ಆದ ನಂತರ, ಎಲ್ಲ ಅಭ್ಯರ್ಥಿಗಳದ್ದು ಕ್ಲಿಯರ್ ಆದ ನಂತರ ಲೀಸ್ಟನ್ನು ರೆಡಿ ಮಾಡಿ ನಿಮ್ಮೊಂದು ರಿಸಲ್ಟನ್ನು ಬಿಡುಗಡೆ ಮಾಡ್ತಾರೆ. ಇದಕ್ಕೆಲ್ಲ ಪ್ರೊಸೆಸ್ಸು ಸ್ವಲ್ಪ ಡಿಲೇ ಆಗ್ತಾ ಇದೆ. ನೀವು ನೋಡಿರ್ಬೋದು, Bescom ದು ಡಿಸೆಂಬರ್ 10ರವರೆಗೂ ಈ ಒಂದು ಏನಿದೆ ನಿಮಾನ್ಸ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಇದೆ. ಆ ಒಂದು ಕಾರಣಕ್ಕಾಗಿ ಡಿಸೆಂಬರ್ 10ರವರೆಗೂ ನೀವು ಯಾವುದೇ ಕಾರಣಕ್ಕೂ Bescom ನ ಪವರ್ ಮ್ಯಾನ್ ರಿಸಲ್ಟ್ ಬರೋದಿಲ್ಲ. ಅಲ್ಲಿವರೆಗೂ ನೀವು ವೇಟ್ ಮಾಡಲೇಬೇಕು. ಎಲ್ಲ ಒಂದು ಅಭ್ಯರ್ಥಿಗಳದ್ದು ಒಂದೇ ಬಾರಿಯೇ ಅವ್ರು ಬಿಡ್ತಾರೆ. ಓಕೆ, ಒಬ್ರದ್ದು ಹಾಗೆ ಒಬ್ರದ್ದು ಹೀಗೆ ಅಂತ ಬಿಡೋಕ್ಕೆ ಬರಲ್ಲ. ಹಾಗಾಗಿ ಪ್ರತಿಯೊಬ್ಬರದ್ದು ಸಹ ಮೆಡಿಕಲ್ ಮುಗಿಯೋವರೆಗೂ ಅವರೊಂದು ರಿಸಲ್ಟನ್ನು ಬಿಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಒಂದು ರಿಸಲ್ಟ್ ಬಂದ್ಬಿಟ್ಟು ಡಿಸೆಂಬರ್ 10ರವರೆಗೆ ಯಾವುದೇ ಕಾರಣಕ್ಕೂ ರಿಸಲ್ಟ್ ಬರೋದಿಲ್ಲ. ರಿಸಲ್ಟ್ ಡಿಸೆಂಬರ್ 20ರ ನಂತರ ನೀವು ಎಕ್ಸ್ಪೆಕ್ಟನ್ನು ಮಾಡ್ಬೋದು. ಇನ್ನು ಕೆಲವು ಅಭ್ಯರ್ಥಿಗಳು ಕೇಳ್ತಾ ಇರುವಂಥದ್ದು, All ESCOMs result ಅಂದರೆ Cescom ಬಗ್ಗೆ ಕೇಳಿದರೆ ಏನಪ್ಪ ಅಂತಂದರೆ, ಚೆಸ್ಕಾಮ್ನ ರಿಸಲ್ಟ್ ನಾವು ಚೆಸ್ಕಾಮ್ನ ಬಗ್ಗೆ ಜಾಸ್ತಿ ಕಾಮೆಂಟ್ ಮಾಡಿದ್ರು ಸಹ ಅದರ ಬಗ್ಗೆ ಕೇಳ್ತಾ ಇಲ್ಲ ಅಂತ. Cescom ಅವರು ಅಂತಲ್ಲ, ಎಲ್ಲ ಎಸ್ಕಾಮ್ಗಳಿಗೂ ಸಹ ನಾನು ಕಾಲನ್ನು ಮಾಡಿದ್ದೇನೆ, ಬಟ್ ಅಲ್ಲಿ ಕನೆಕ್ಟ್ ಆಗ್ತಾ ಇಲ್ಲ. ಬೇಕಿದ್ದರೆ ನೀವು ಸಹ ನಿನ್ನೆ ಹಾಕಿರುವಂತಹ ನೋಟಿಫಿಕೇಷನ್ ಏನಿದೆ ಅಲ್ಲಿ ಹೆಲ್ಪ್ಲೈನ್ ನಂಬರ್ಸ್ ಅಂತೇಳಿ ಇವೆ. ಅಲ್ಲಿ ನೀವು ಪ್ರತಿಯೊಬ್ಬರಿಗೂ ಸಹ ನೀವು ಸಹ ಕರೆಯನ್ನು ಮಾಡ್ಬೋದು, ನಿಮಗೂ ಸಹ ಗೊತ್ತಾಗ್ತದೆ ಅಲ್ಲಿ ಯಾರದು ಕಾಲ್ ಸಹ ಕನೆಕ್ಟ್ ಆಗ್ತಾ ಇಲ್ಲ. ಬೆಸ್ಕಾಮ್ದು ಫಸ್ಟ್ ರಿಂಗ್ ಆಯಿತು 2-3 ಬಾರಿ, ಬಟ್ ಅವರು ರಿಸೀವ್ ಮಾಡಿಲ್ಲ. ನೆಕ್ಸ್ಟ್ ಮತ್ತೆ ಕಾಲ್ ಮಾಡೋಕೆ ಹೋದರೆ ಅದು ಬ್ಯುಸಿ ಅಂತೇಳಿ ಬರುತ್ತಾ ಇರುವಂಥದ್ದನ್ನು ನೀವು ಗಮನಿಸ್ಬೋದು. ನೀವು ಸಹ ಮಾಡಿದರೆ ಅವರು ಕಾಲ್ ರಿಸೀವ್ ಮಾಡಿದರೆ 100% ನಿನ್ನೆ ಯಾವ ರೀತಿಯಾಗಿ MESCOM ಅವರು ರಿಸೀವ್ ಮಾಡಿದರು, ನಾನು ಹಲವಾರು ಬಾರಿ ನಾನು ಕಾಲನ್ನು ಮಾಡ್ತಾ ಇದ್ದೇನೆ. ರಿಸೀವ್ ಮಾಡಿದ ತಕ್ಷಣ ವಿತ್ ರೆಕಾರ್ಡ್ ಜೊತೆ ನಾನು ವಿಡಿಯೋವನ್ನು ಹಂಚ್ಕೊಳ್ತೇನೆ ನಿಮ್ಮ ಜೊತೆ. ಓಕೆ, ಹಾಗಾಗಿ ಪ್ರತಿಯೊಬ್ಬರು ಸಹ ಏನು ಮಾಡಿ ಅಂತಂದರೆ, ನೀವು ಸಹ ಟ್ರೈ ಮಾಡಿ ಬೇಕಿದ್ದರೆ ಆ ನಂಬರ್ನ, ನಾನು ಸಹ ಟ್ರೈ ಮಾಡ್ತಾ ಇದ್ದೇನೆ. ಓಕೆ, ರಿಸಲ್ಟ್ ಅಂತೂ ನಿಮ್ಮ ಒಂದು ಮೆಡಿಕಲ್ ಎಲ್ಲ ಮುಗಿದ ನಂತರ ಈಗ ಏನು KPTCLದು ನಿಮ್ಮ ಸಹ ಮುಗೀತು ಬಂತು. ನೆಕ್ಸ್ಟು ರಿಸಲ್ಟ್ ಬರುವಂಥದ್ದು Gescom ರಿಸಲ್ಟ್ ಬರ್ತದೆ. ಓಕೆ, Gescom ರಿಸಲ್ಟು ಅದು ಸೆಪ್ಟೆಂಬರಲ್ಲಿವರೆಗೂ ಏನೋ ಮೆಡಿಕಲ್ ಇದೆ ಅಂತೆ, ಅದು ಮುಗಿದ ನಂತರ ಅದು ರಿಸಲ್ಟ್ ಬರ್ತದೆ. ಅದನ್ನು ಸಹ ನಾವು ವೇಟ್ ಮಾಡಿ ಅದರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಇದು ಇದ್ರ ಇವತ್ತಿನ ವಿಡಿಯೋ ಆಗಿತ್ತು. ಲೈವ್ ಬರೋದಕ್ಕೆ ಕಾರಣಾಂತರಗಳಿಂದ ಆಗಲಿಲ್ಲ. ನಾಳೆ ಅದರ ಒಂದು ಲೈವನ್ನು ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಹೋಗೋಣ. ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಇದ್ದೇನೆ. Thanks for watching.